ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹನ್ನೊಂದು, ಶ್ಲೋಕ ಸಂಖ್ಯೆ ನಲವತ್ತೆಂಟು, ಮುಂದುವರಿದ ಭಾಗ, ಪುಟ ಸಂಖ್ಯೆ ಐನೂರ ಐವತ್ತ್ಮೂರು. ಈ ಶ್ಲೋಕದಲ್ಲಿ ಹಲವು ಮಹತ್ವದ ಪದಗಳಿವೆ. ಉದಾಹರಣೆಗೆ ವೇದ ಯಜ್ಞ ಅಧ್ಯಯನೈ, ಇದು ವೈದಿಕ ಸಾಹಿತ್ಯದ ಮತ್ತು ಯಜ್ಞಗಳ ನಿಯಮಗಳ ವಸ್ತುವಿನ ಅಧ್ಯಯನಕ್ಕೆ ಸಂಬಂಧಿಸಿದ್ದು. ವೇದ ಎನ್ನುವ ಶಬ್ದವು ನಾಲ್ಕು ವೇದಗಳು ಋಗ್, ಯಜುರ್, ಸಾಮ ಮತ್ತು ಅಥರ್ವ ಮತ್ತು ಹದಿನೆಂಟು ಪುರಾಣಗಳು, ಉಪನಿಷತ್ತುಗಳು ಮತ್ತು ವೇದಾಂತ ಸೂತ್ರ ಇಂತಹ ಎಲ್ಲ ಬಗೆಯ ವೇದ ಸಾಹಿತ್ಯಕ್ಕೆ ಸಂಬಂಧಿಸಿದ್ದು. ಇವನ್ನು ಮನೆಯಲ್ಲಾಗಲಿ ಬೇರೆಲ್ಲಾದರೂ ಆಗಲಿ ಅಧ್ಯಯನ ಮಾಡಬಹುದು. ಹಾಗೆಯೇ ಯಜ್ಞ ವಿಧಾನವನ್ನು ಅಧ್ಯಯನ ಮಾಡಲು ಈ ಕಲ್ಪಸೂತ್ರಗಳು ಮತ್ತು ಮೀಮಾಂಸ ಸೂತ್ರಗಳಂತಹ ಸೂತ್ರಗಳಿವೆ. ದಾನೈ ಶಬ್ದವು ಯೋಗ್ಯ ಪಾತ್ರನಿಗೆ ಕೊಟ್ಟ ದಾನವನ್ನು ಸೂಚಿಸುತ್ತದೆ. ಬ್ರಾಹ್ಮಣರಂತೆ ಮತ್ತು ವೈಷ್ಣವರಂತೆ ಪ್ರಭುವಿನ ಪ್ರೀತಿಯ ದಿವ್ಯ ಸೇವೆಯಲ್ಲಿ ನಿರತರಾದವರು ದಾನ ಪಡೆಯಲು ಯೋಗ್ಯರು. ಹಾಗೆಯೇ ಪುಣ್ಯ ಕಾರ್ಯಗಳು ಎನ್ನುವುದು ಅಗ್ನಿಹೋತ್ರ ಮತ್ತು ಬೇರೆ ಬೇರೆ ಜಾತಿಗಳವರಿಗೆ ವಿಧಿಸಿರುವ ಕರ್ತವ್ಯಗಳ ಕರ್ತವ್ಯಗಳಿಗೆ ಸಂಬಂಧಿಸಿದ್ದು. ದೇಹ ದಂಡನೆಯನ್ನು ಸ್ವ ಇಚ್ಛೆಯಿಂದ ಒಪ್ಪಿಕೊಳ್ಳುವುದು ತಪಸ್ಯ. ಒಬ್ಬ ಮನುಷ್ಯನು ಇವೆಲ್ಲವನ್ನೂ ಮಾಡಬಹುದು. ಈ ದೇಹದಂಡನೆಯನ್ನು ಮಾಡಿಕೊಳ್ಳಬಹುದು, ದಾನವನ್ನು ಕೊಡಬಹುದು, ವೇದಗಳನ್ನು ಅಭ್ಯಾಸ ಮಾಡಬಹುದು ಇತ್ಯಾದಿ. ಆದರೆ ಆತನು ಅರ್ಜುನನಂತೆ ಭಕ್ತನಲ್ಲದಿದ್ದರೆ ಈ ಆ vishvaroopa ಆ ವಿಶ್ವರೂಪವನ್ನು ಕಾಣಲು ಸಾಧ್ಯವಿಲ್ಲ. ನಿರಾಕಾರವಾದಿಗಳು ತಾವು ಪ್ರಭುವಿನ ವಿಶ್ವರೂಪವನ್ನು ಕಾಣುತ್ತಿದ್ದೇವೆ ಎಂದು ಭಾವಿಸುತ್ತಾರೆ. ನಿರಾಕಾರವಾದಿಗಳು ಭಕ್ತರಲ್ಲ ಎಂದು ಭಗವದ್ಗೀತೆಯಿಂದ ತಿಳಿಯುತ್ತೇವೆ. ಆದುದರಿಂದ ಪ್ರಭುವಿನ ವಿಶ್ವರೂಪವನ್ನು ನೋಡಲು ಅವರಿಗೆ ಸಾಧ್ಯವಿಲ್ಲ. ಅವತಾರಗಳನ್ನು ಸೃಷ್ಟಿ ಮಾಡುವ ಹಲವು ಜನರಿದ್ದಾರೆ. ಸಾಮಾನ್ಯ ಮನುಷ್ಯನೊಬ್ಬನು ಒಂದು ಅವತಾರ ಎಂದು ಅವರ ಸುಳ್ಳು ಹೇಳಿಕೆ. ಇದೆಲ್ಲ ಮೂರ್ಖತನ. ನಾವು ಭಗವದ್ಗೀತೆಯ ತತ್ವಗಳನ್ನು ಅನುಸರಿಸಬೇಕು. ಇಲ್ಲವಾದರೆ ಪರಿಪೂರ್ಣ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು ಸಾಧ್ಯವೇ ಇಲ್ಲ. ಭಗವದ್ಗೀತೆಯನ್ನು ಭಗವದ್ವಿಜ್ಞಾನದ ಪೂರ್ವಭಾವಿ ಅಧ್ಯಯನವೆಂದು ಪರಿಗಣಿಸುತ್ತಾರೆ. ಅದು ಎಷ್ಟು ಪರಿಪೂರ್ಣವಾಗಿದೆ ಎಂದರೆ ಮನುಷ್ಯನು ಪ್ರತಿಯೊಂದನ್ನು ಅರ್ಥ ಮಾಡಿಕೊಳ್ಳುವ ವಿವೇಚನಾ ಶಕ್ತಿಯನ್ನು ಕೊಡುತ್ತದೆ.
ಹುಸಿ ಅವತಾರದ ಹಿಂಬಾಲಕರು ತಾವು ಭಗವಂತನ ದಿವ್ಯ ಅವತಾರವನ್ನು ವಿಶ್ವರೂಪವನ್ನು ಕಂಡಿದ್ದೇವೆ ಎಂದು ಹೇಳಿಕೊಳ್ಳಬಹುದು. ಆದರೆ ಇದನ್ನು ಒಪ್ಪಿಕೊಳ್ಳುವುದು ಸಾಧ್ಯವಿಲ್ಲ. ಏಕೆಂದರೆ ಕೃಷ್ಣನ ಭಕ್ತನಾಗದಿದ್ದರೆ ಭಗವಂತನ ವಿಶ್ವರೂಪವನ್ನು ಕಾಣಲು ಸಾಧ್ಯವಿಲ್ಲ ಎಂದು ಇಲ್ಲಿ ಹೇಳಿದೆ. ಆದುದರಿಂದ ಮೊಟ್ಟ ಮೊದಲು ಮನುಷ್ಯನು ಕೃಷ್ಣನ ಪರಿಶುದ್ಧ ಭಕ್ತನಾಗಬೇಕು. ಅನಂತರ ಅವನು ತಾನು ಕಂಡ ವಿಶ್ವರೂಪವನ್ನು ತೋರಿಸಬಲ್ಲೆ ಎಂದು ಹೇಳಿಕೊಳ್ಳಬಹುದು. ಕೃಷ್ಣ ಭಕ್ತನು ಹುಸಿ ಅವತಾರಗಳನ್ನಾಗಲಿ ಹುಸಿ ಅವತಾರಗಳ ಹಿಂಬಾಲ ಹಿಂಬಾಲಕರನ್ನಾಗಲಿ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಭಾಗದಲ್ಲಿ ಪ್ರಭುಪಾದರು ವೇದ ಅಂದರೆ ಏನು, ವೇದಕ್ಕೆ ಏನು ನಾವು ನೋಡೋ ಹಾಗೆ ನಾಲ್ಕು ವೇದಗಳು ನಮಗೆ ಗೊತ್ತಿದೆ. ಅಂದರೆ ಗೊತ್ತಿದೆ ಅಂದರೆ ಆ ಹೆಸರನ್ನು ನಾವು ತಿಳ್ಕೊಂಡಿದ್ದೀವಿ. ಋಗ್ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವ ವೇದ ಅಂತ ನಾವು ಕೇಳಿದ್ದೀವಿ. ಆದರೆ ಅದನ್ನು ನಾವು ಅಭ್ಯಾಸ ಮಾಡಿಲ್ಲ. ನಂತರ ಹದಿನೆಂಟು ಪುರಾಣಗಳು ಅಂದರೆ ಆರು ಪುರಾಣಗಳು ಸಾತ್ವಿಕ ಗುಣದವರಿಗೆ, ಆರು ಪುರಾಣಗಳು ಸಾತ್ವಿಕ ಗುಣದವರಿಗೆ, ನಂತರ ಆರು ಪುರಾಣಗಳು ತಮ ಗುಣದವರಿಗೆ ಅಂತ ಕೂಡ ಕೇಳಿದ್ದೀವಿ. ಆದರೆ ಅದನ್ನು ನಾವು ಓದೋದಕ್ಕೆ ನಮಗೆ ಸಮಯ ಸಿಕ್ಕಿಲ್ಲ ಅಥವಾ ಅದರ ಬಗ್ಗೆ ನಮಗೆ ಆಸಕ್ತಿ ಕೂಡ ಇಲ್ಲ. ನಂತರ ಉಪನಿಷತ್ತು ಅಂದರೆ ನೂರ ಎಂಟು ಉಪನಿಷತ್ತುಗಳಿದೆ. ನಂತರ ವೇದಾಂತ ಸೂತ್ರ, ಈ ಎಲ್ಲ ವೇದ ಸಾಹಿತ್ಯಕ್ಕೆ ಸಂಬಂಧಿದ್ದು ಸಂಬಂಧಿಸಿದ್ದು ಅಂತ ಇಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಅಂದರೆ ನಾಲ್ಕು ವೇದ ಇರ್ಬೋದು, ನೂರ ಎಂಟು ಉಪನಿಷತ್ತು ಇರ್ಬೋದು, ನಂತರ ಏನು ಪುರಾ ಹದಿನೆಂಟು ಪುರಾಣಗಳಿರ್ಬೋದು, ನ್ಯಾಯಶಾಸ್ತ್ರ ಇರ್ಬೋದು, ವೇದಾಂತ ಸೂತ್ರ ಇರ್ಬೋದು. ಇದನ್ನೆಲ್ಲ ಏನಪ್ಪ ಅಂದರೆ ವೇದ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು. ಇದನ್ನು ನಾವು ಮನೇಲಿ ಬೇಕಾದರೂ ಓದ್ಬೋದು ಅಥವಾ ಎಲ್ಲಾದರೂ ದೇವಸ್ಥಾನಗಳಲ್ಲಿ ಚರ್ಚೆ ಆಗ್ತಾ ಇದ್ರೆ ಅಥವಾ ಉಪನ್ಯಾಸ ಮಾಡ್ತಾ ಇದ್ದಾಗ ನಾವು ಕೇಳ್ಬೋದು. ಆದರೆ ಇದರಿಂದ ಫಲ ಏನು ಅನ್ನೋ ಅನ್ನೋದನ್ನು ನೋಡೋದಾದರೆ, ಏನು ದಾನ, ದಾನಕ್ಕಿಂತ ಮುಂಚೆ ಈ ಯಜ್ಞಗಳಿಂದ ನಮಗೆ ಏನು ಅಧ್ಯಯನ ಮಾಡಿಕೊಂಡು ನಾವು ಯಾವ ರೀತಿ ಈ ಕಲ್ಪಸೂತ್ರ ಇರ್ಬೋದು ಅಥವಾ ಮೀಮಾಂಸಾ ಸೂತ್ರ ಇದನ್ನೆಲ್ಲ ನಾವು ತಿಳ್ಕೊಂಡು ಕೂಡ ಭಗವಂತನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಭಗವಂತನ vishvaroopa ದರ್ಶನ ಮಾಡೋಕ್ಕೆ ಸಾಧ್ಯನಾ ಅಂತ ನಾವು ಕೇಳಿದ್ರೆ ಅದು ಖಂಡಿತ ಇಲ್ಲ ಅಂತ ಹೇಳ್ತಾರೆ. ನಂತರ ದಾನ ಶಬ್ದ ಕೂಡ ಇಲ್ಲಿ ಯಾತಕ್ಕಂದ್ರೆ ನಾವು ದಾನ ಮಾಡೋದಕ್ಕೆ ನಮಗೆ ಬಹಳ ಆಸೆ ಇದೆ. ರಸ್ತೆಯಲ್ಲಿ ಯಾರು ಭಿಕ್ಷುಕರು ಬಂದರೆ ಅಥವಾ ಮನೆ ಮುಂದೆ ಯಾರು ಭಿಕ್ಷುಕರು ಬಂದರೆ, ನಂತರ ಕೆಲವರು ದಾ ದಾನ ಮಾಡಿ ಅನಾಥಾಶ್ರಮಕ್ಕೆ ಅಂತ ಬಂದಾಗ ಸಾಕಷ್ಟು ಜನ ಬಹಳ ಉತ್ಸಾಹದಿಂದ ದಾನವನ್ನು ಮಾಡ್ತಾರೆ. ಆದರೆ ಆ ದಾನ ಅನ್ನೋದು ಯಾರಿಗೆ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾಗಿ ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ದಾನ ಶಬ್ದವು ಯೋಗ್ಯ ಪಾತ್ರನಿಗೆ ಕೊಟ್ಟ ದಾನವನ್ನು ಸೂಚಿಸುತ್ತದೆ. ಇದು ಬಹಳ ಮುಖ್ಯವಾದ ವಿಷಯ. ಅದರಲ್ಲೂ ದಾನ ನಾವು ಯಾರಿಗೆ ಮಾಡಬೇಕು ಅನ್ನೋದನ್ನು ಕೂಡ ವರ್ಣನೆ ಮಾಡಿದ್ದಾರೆ. ಬ್ರಾಹ್ಮಣರಂತೆ ಮತ್ತು ವೈಷ್ಣವರಂತೆ ಪ್ರಭುವಿನ ಪ್ರೀತಿಯ ದಿವ್ಯ ಸೇವೆಯಲ್ಲಿ ನಿರತರಾದವರು ದಾನ ಪಡೆಯಲು ಯೋಗ್ಯರು ಅಂತ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅಂದ್ರೆ ಬ್ರಾಹ್ಮಣರು ಏನು, ಒರಿಜಿನಲ್ ಬ್ರಾಹ್ಮಣರ ಬಗ್ಗೆ ನಾವು ಹೇಳ್ತಾ ಇರೋದು. ಅಂದ್ರೆ ಬ್ರಾಹ್ಮಣನ ಕ್ವಾಲಿಟೀಸ್ ಎಲ್ಲ ಇರ್ತಕ್ಕಂಥ ವ್ಯಕ್ತಿ ಬ್ರಾಹ್ಮಣ ಆಗಿರೋರಿಗೆ ನಾವು ದಾನವನ್ನ ಮಾಡಬೇಕು. ಯಾಕಂದ್ರೆ ಅವ್ರಿಗೆ ಬೇರೆ ಕೆಲಸ ಮಾಡಿ ಅವರ ಜೀವನ ನಡೆಸೋದಕ್ಕೆ ಕಷ್ಟ ಆಗೋ ಕಾರಣಕ್ಕೋಸ್ಕರ ಅವರಿಗೆ ನಾವು ದಾನ ಮಾಡಿದಾಗ ಅವ್ರು, ಯಾಕಂದ್ರೆ ಬ್ರಹ್ಮ ಜಾನಾತೀತಿ ಬ್ರಾಹ್ಮಣ ಅಂತ ವರ್ಣನೆ ಆಗತ್ತೆ. ಅಂದ್ರೆ ಬ್ರಾಹ್ಮಣರು ಭಗವಂತನ ಸೇವೆಯಲ್ಲಿ ತಲ್ಲೀನರಾಗಿರ್ತಾರೆ, ಅವರು ಯಾವುದೇ ರೀತಿ ಉದ್ಯೋಗ ಮಾಡೋದಿಲ್ಲ ಹೊರಗಡೆ ಹೋಗಿ, ಅವ್ರಿಗೆ ನಾವು ದಾನ ಕೊಟ್ರೆ ಅದು ಒಳ್ಳೆಯ ದಾನ ಅಂತ ಹೇಳ್ತಾರೆ. ನಂತರ ವೈಷ್ಣವರು, ವೈಷ್ಣವರು ಅಂದ್ರೆ ಏನಪ್ಪಾ ಅಂದ್ರೆ ವಿಷ್ಣು ಭಕ್ತರು. ಅಂದ್ರೆ ಅವರು ಕೂಡ ಏನಪ್ಪಾ ಅಂದ್ರೆ ಬ್ರಾಹ್ಮಣರಿಗಿಂತ ಉತ್ತಮ ಸ್ಥಾನದಲ್ಲಿರ್ತಾರೆ. ಅವ್ರಿಗೆ ಕೂಡ ನಾವು ದಾನವನ್ನ ಕೊಡಬೇಕು. ಯಾರು ದೇವಸ್ಥಾನದಲ್ಲಿ ಸೇವೆ ಮಾಡ್ತಾ ಇರ್ತಾರೆ ವೈಷ್ಣವರು, ಅವ್ರಿಗೆ ನಾವು ದಾನ ಕೊಡೋದ್ರಿಂದ ನಮ್ಮ ದಾನದ ಏನು ಪರಿಪಕ್ವವಾಗಿರತ್ತೆ. ಅಂದ್ರೆ ದಾನ ಮಾಡೋ ರೀತಿ ಏನು ಅನ್ನೋದನ್ನ ಕೂಡ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಯಾರಿಗೆ ನಾವು ದಾನ ಮಾಡೋದ್ರಿಂದ ಅದು ಅದರಿಂದ ನಮಗೂ ಉಪಯೋಗ ಉಪಯೋಗ ಆಗತ್ತೆ ಅನ್ನೋದು ಬಹಳ ಮುಖ್ಯ. ನಂತರ ಪುಣ್ಯ ಕಾರ್ಯಗಳು ಯಾವ ರೀತಿ ಇರತ್ತೆ, ನಂತರ ದೇಹ ದಂಡನೆ ಮಾಡ್ಕೊಳ್ಳೋದು ಅಂದ್ರೆ ಆಸ್ಟಿರಿಟಿ ಅಂತ ಹೇಳ್ತಾರೆ. ಅಂದ್ರೆ ತಪಸ್ಸು. ತಪಸ್ಸು ಮಾಡೋದು ಯಾತಕ್ಕೆ? ಬೆಳಗಿನ ಜಾವ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಆಗ ಮನೆಯಲ್ಲಿ ಕರೆಂಟ್ ಇಲ್ವೋ ಅಥವಾ ಸೋಲಾರ್ ಅಲ್ಲಿ ಕೆಲಸ ಮಾಡ್ತಾ ಇಲ್ವೋ ಅಥವಾ ಕೇವಲ ತಣ್ಣೀರಿರುತ್ತೆ. ಆದ್ರೂ ಕೂಡ ಏನಪ್ಪ ಮಾಡ್ಬೇಕಂದ್ರೆ ತಣ್ಣೀರನ್ನ ಸ್ನಾನ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾವು ಶುಚಿಯಾಗಿ ಅಂದ್ರೆ ಶುದ್ಧವಾಗಿ ಹೋಗ್ಬೇಕಾಗತ್ತೆ. ಆಗ ನಾವು ಪಡ್ತಕ್ಕಂಥ ಕಷ್ಟ ಇದೆಯಲ್ಲ, ಅದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ಅಂದ್ರೆ ಬಿಸಿನೀರಲ್ಲಿ ಸ್ನಾನ ಮಾಡೋದಕ್ಕೆ ನಮ್ಗೆ ಸಂತೋಷ ಆಗತ್ತೆ, ಆದ್ರೆ ತಣ್ಣೀರಲ್ಲಿ ಸ್ನಾನ ಮಾಡುವಾಗ ಚಳಿ ಆಗತ್ತೆ. ಆದ್ರೆ ಬೇರೆ ದಾರಿ ಇಲ್ಲ, ದೇವಸ್ಥಾನಕ್ಕೆ ಹೋಗ್ಲೇಬೇಕು, ಭಗವಂತನ ದರ್ಶನ ಮಾಡ್ಬೇಕು ಅಂದ್ರೆ ನಾನು ಆ ಕಷ್ಟವನ್ನ ನಾನು ಸ್ವೀಕಾರ ಮಾಡಬೇಕು, ಅದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ಅಂದ್ರೆ ಇನ್ನಷ್ಟು ಇನ್ನೂ ಬೇಕಾದಷ್ಟು ತಪಸ್ಸಿದೆ. ಅದರಲ್ಲೂ ಈ ಕಲಿಯುಗದಲ್ಲಿ ನಮಗೆ ಅದರಲ್ಲೂ ಮುಖ್ಯವಾಗಿ ಇಸ್ಕಾನ್ ಸಂಸ್ಥೆಯವರು ಏನ್ ಕೊಟ್ಟಿದ್ದಾರೆ ಅಂದ್ರೆ ಏನು ನಾಲ್ಕು ನಿಷೇಧಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಏನು ಈ ತಪಸ್ಸು ಮಾಡೋದು ಯಾತಕ್ಕೆ ಅಂದ್ರೆ ನಮಗೆ ತಪಸ್ಸಿಂದ ಏನು ಪ್ರತಿಫಲ ಸಿಗತ್ತೆ, ಯಾವ್ಯಾವ ರೀತಿ ತಪಸ್ಸು ಮಾಡಬೇಕು, ಆಹಾರ ಯಾವುದನ್ನ ತಗೋಬೇಕು, ನಂತರ ಅನೈತಿಕ ಸಂಬಂಧ ಯಾವ ರೀತಿ ಇಟ್ಕೋಬಾರ್ದು, ಅಥವಾ ಮಾಂಸಾಹಾರ ಯಾತಕ್ಕೆ ನಾವು ಸ್ವೀಕಾರ ಮಾಡಬಾರ್ದು, ಇದೆಲ್ಲ ಏನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಈ ತಪಸ್ಸಿಂದ ನಾವು ಒಂದು ರೀತಿಯಲ್ಲಿ ನಮ್ಮ ಮನುಷ್ಯ ಜನ್ಮವನ್ನ ಉತ್ತಮ ರೀತಿಯಲ್ಲಿ, ಅಂದ್ರೆ ನಾನು ಮನುಷ್ಯ ಅಂತ ನಾನು ಹೇಳ್ಕೋಬೇಕಾದ್ರೆ ಈ ನಿಷೇಧಗಳನ್ನೆಲ್ಲ ನಾನು ಆಚರಣೆ ಮಾಡಬೇಕು. ಅಂದ್ರೆ ಧೂಮಪಾನ ನಿಷೇಧ ಇರತ್ತೆ, ಮದ್ಯಪಾನ ನಿಷೇಧ ಇರತ್ತೆ, ಅನೈತಿಕ ವೇಶ್ಯಾವಾಟಿಕೆಯನ್ನು ಮಾಡೋದಾಗ್ಲಿ ಅಥವಾ ಬೇರೆ ಸ್ತ್ರೀಯರ ಸಂಭೋಗ ಮಾಡೋದಾಗ್ಲಿ, ನಂತರ ಜೂಜಾಟ ಆಗ್ಲಿ, ಈ ಮಾಂಸಾಹಾರ ಆಗ್ಲಿ, ಇದನ್ನೆಲ್ಲ ತ್ಯಜಿಸ್ಬೇಕು ಅಂತ ಹೇಳುತ್ತೆ. ಇದನ್ನೆಲ್ಲ ತ್ಯಜಿಸಿದಾಗ ನನಗೆ ಮನುಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಅರ್ಹತೆ ಬರುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಅದು ದೇಹ ದಂಡನೆ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಇದನ್ನೆಲ್ಲ ಮಾಡೋದ್ರಿಂದ ನಾವು ಭಗವಂತನ vishvaroopa ದರ್ಶನ ಮಾಡ್ಬೋದಾ? ಖಂಡಿತ ಇಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಆದ್ರೆ ಅರ್ಜುನನಂತೆ ಭಕ್ತನಾಗಿದ್ದರೆ ಮಾತ್ರ ನಮಗೆ ಭಗವಂತನ vishvaroopa ದರ್ಶನ ಬಹಳ ಸುಲಭ ಅಂತ ಕೂಡ ಹೇಳಿದ್ದಾರೆ. ನಂತರ ಅವತಾರಗಳನ್ನು ಸೃಷ್ಟಿ ಮಾಡುವ ಹಲವು ಜನರಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಕಲ್ಕಿ ಅವತಾರ ಅಂತ ಹೇಳ್ಕೊಳ್ತಾರೆ. ನಂತರ ಇನ್ನಷ್ಟು ಬೇಕಾದಷ್ಟು ಅವತಾರಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದ್ದಾರೆ. ಒಂದೊಂದು ಊರಲ್ಲಿ, ಒಂದೊಂದು ದೇಶದಲ್ಲಿ ಒಬ್ಬೊಬ್ಬರು ನಾವೇ ಅವತಾರ, ನಾವು ಏನು ಭಗವಂತನ ಅವತಾರ ಅಂತೆಲ್ಲ ಹೇಳ್ಕೊಳ್ತಾ ಇದ್ದಾರೆ, ಸಾಕ್ಷಾತ್ ಭಗವಂತ ನಾವು ಅಂತ ಕೂಡ ವರ್ಣನೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಅವರಿಗೆ ಏನು ನಮ್ಮ ಭಗವದ್ಗೀತೆಯಲ್ಲಿ ಏನೆಲ್ಲ ವರ್ಣನೆ ಆಗಿದೆ, ಭಗವಂತ ಯಾವ ರೀತಿ ಅರ್ಜುನನಿಗೆ ಉಪದೇಶ ಮಾಡ್ತಾ ಇದ್ದಾನೆ, ಇದನ್ನ ಇದ್ರ ಬಗ್ಗೆ ಅವ್ರಿಗೆ ನಾವು ಪ್ರಶ್ನೆ ಮಾಡಿದಾಗ ಅವ್ರಿಗೆ ಭಗವದ್ಗೀತೆ ಬಗ್ಗೆನೇ ಜ್ಞಾನ ಇಲ್ಲ ಅಂದ್ರೆ ಅವರು ತಮ್ಮನ್ನ ತಾವು ಭಗವಂತ ಅಂತ ಯಾವ ರೀತಿ ಹೇಳ್ಕೊಳ್ತಾರೆ? ಆ ಕಾರಣಕ್ಕೆ ನಾವು ಅದರಲ್ಲೂ ಮುಖ್ಯವಾಗಿ ಯಾರು ಭಗವದ್ಗೀತೆಯನ್ನ ಅಭ್ಯಾಸ ಮಾಡ್ತಾರೆ ಅಂದ್ರೆ ಭಗವದ್ವಿಜ್ಞಾನದ ಪೂರ್ವಭಾವಿ ಅಧ್ಯಯನವೆಂದು ಪರಿಗಣಿಸುತ್ತಾರೆ. ಅಂದ್ರೆ ಭಗವದ್ಗೀತೆಯನ್ನು ಅಭ್ಯಾಸ ಮಾಡೋದಕ್ಕೆ ಶುರು ಮಾಡಿದ ತಕ್ಷಣ ನಮಗೆ ಅದು ಎಷ್ಟು ಪರಿಪೂರ್ಣವಾಗಿದೆ ಅಂದ್ರೆ ಮನುಷ್ಯನು ಪ್ರತಿಯೊಂದನ್ನು ಅರ್ಥ ಮಾಡಿಕೊಳ್ಳುವ ವಿವೇಚನಾ ಶಕ್ತಿಯನ್ನು ಕೊಡುತ್ತದೆ ಅಂತ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅಂದ್ರೆ ಭಗವದ್ಗೀತೆಯನ್ನ ನಾವು ಶ್ರವಣ ಮಾಡ್ತಾ ಇದ್ದೀವಿ ಅಥವಾ ಅಧ್ಯಯನ ಮಾಡ್ತಾ ಇದ್ದೀವಿ ಅಂತ ಪ್ರಾರಂಭದಿಂದಲೇ ನಮಗೆ ಭಗವಂತನ ಶಕ್ತಿ ಆಗ್ಲಿ, ಭಗವಂತನ ಲೋಕ ಆಗ್ಲಿ, ಭಗವಂತನ ಕಾರ್ಯಚಟುವಟಿಕೆಗಳಾಗ್ಲಿ ಪ್ರತಿಯೊಂದು ಅರ್ಥ ಆಗ್ತಾ ಹೋಗುತ್ತೆ. ಅದು ಎಷ್ಟು ಸಂತೋಷದ ವಿಷಯ ಅಂದ್ರೆ ಕೇವಲ ಒಂದು ಭಗವದ್ಗೀತೆಯಿಂದ ಈ ಐಹಿಕ ಜಗತ್ತು, ನಮಗೂ ಭಗವಂತನಿಗಿರ್ತಕ್ಕಂಥ ಸಂಬಂಧ, ಈ ಲೋಕ ಯಾತಕ್ಕೆ ಭಗವಂತ ದುಃಖಾಲಯ ಅಂತ ಹೇಳಿದಾನೆ, ಈ ಲೋಕದ ಸೃಷ್ಟಿ ಯಾತಕ್ಕೆ ಮಾಡಿದಾನೆ, ನಂತರ ಆಧ್ಯಾತ್ಮಿಕ ಲೋಕ ಅಂದ್ರೆ ಏನು, ಭಗವಂತ ಯಾತಕ್ಕೆ ನಮ್ಮನ್ನು ಅಲ್ಲಿ ಬನ್ನಿ ಅಂತ ಕರಿತಾ ಇದ್ದಾನೆ, ಯಾತಕ್ಕೆ ಭಗವಂತ ಶರಣಾಗತರಾಗಿ ನನಗೆ ಅಂತ ಹೇಳ್ತಾ ಇದ್ದಾನೆ, ಇದೆಲ್ಲ ಪ್ರತಿಯೊಂದು ವಿಷಯನೂ ಈ ಭಗವದ್ಗೀತೆಯಲ್ಲಿ ಚರ್ಚೆ ಆಗಿದೆ. ಅಂದ್ರೆ ನಮಗೆ ನಾಲ್ಕು ವೇದಗಳು ಓದೋದಕ್ಕೆ ಸಮಯನೂ ಇಲ್ಲ, ನಂತರ ನೂರೆಂಟು ಉಪನಿಷತ್ ಬಗ್ಗೆ ಜ್ಞಾನನೂ ಇಲ್ಲ, ನಂತರ ದಾನ ಮಾಡೋದು ಯಾರಿಗೆ ಅಂತನೂ ಗೊತ್ತಿಲ್ಲ, ಅಥವಾ ತಪಸ್ಸಂದ್ರೆ ಏನು ಅಂತನೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಕಲಿಯುಗದ ಜೀವಿಗಳು. ಕಲಿಯುಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಏನು ಜ್ಞಾಪಕ ಶಕ್ತಿ ಇರೋದಿಲ್ಲ, ದೃಢವಾದ ಶಕ್ತಿ ಕೂಡ ಇಲ್ಲ ನಮಗೆ. ನಂತರ ಅವ ಅವಾಗವಾಗ ನಮಗೆ ತೊಂದರೆ ಆಗ್ತಾ ಇರತ್ತೆ. ಅಂದ್ರೆ ಈ ಪ್ರಕೃತಿ ಏನಪ್ಪಾ ಅಂದ್ರೆ ವಿಪರೀತ ತೊಂದರೆ ಕೊಡ್ತಾ ಇರತ್ತೆ. ಆಧ್ಯಾತ್ಮಿಕ ಇರ್ಬೋದು, ಆದಿಭೌತಿಕ ಇರ್ಬೋದು, ಆದಿ ದೈವಿಕ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇರತ್ತೆ. ಮಳೆಯಿಂದ ಎಷ್ಟೆಲ್ಲ ಅನಾಹುತಗಳಾಗ್ತಾ ಇರತ್ತೆ. ನಂತರ ತುಂಬ ಬಿಸಿಲಿರ್ತಕ್ಕಂಥ ಜಾಗ ಕೂಡ ಇರುತ್ತೆ, ಅಲ್ಲಿ ಬಿಸಿಲಿಗೆ ಜನ ಸತ್ತೋಗ್ತಾ ಇರ್ತಾರೆ. ಈ ರೀತಿ ಇರ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ನಮಗೆ ಈ ತಪಸ್ಸಾಗ್ಲಿ ದಾನ ಆಗ್ಲಿ ಇದೆಲ್ಲ ಯಾವುದೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಮಗೆ ಸಂಕೀರ್ತನೆ ಯಜ್ಞ ಮಾಡಿ ಅಂತ ನಮಗೆ ಶಾಸ್ತ್ರ ಹೇಳತ್ತೆ. ಆ ಕಾರಣಕ್ಕೆ ನಾವು ಭಗವಂತನನ್ನ ಅಂದ್ರೆ ಭಗವಂತನ ನಾಮ ರೂಪವನ್ನ, ಅಂದ್ರೆ ಭಗವಂತನಿಗೂ ತನ್ನ ನಾಮಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ ನಾವು ತಿಳ್ಕೊಂಡಾಗ ಯಾರು ಸಂಕೀರ್ತನ ಯಜ್ಞ ಮಾಡ್ತಾರೆ, ಯಾರು ಭಗವದ್ಗೀತೆಯನ್ನ ಪಠನ ಮಾಡ್ತಾ ಇದ್ದಾರೆ, ಯಾರು ಭಗವದ್ಗೀತೆಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ, ಅವರಿಗೆ ಪ್ರತಿಯೊಂದು ವಿಷಯ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.